ಕರ್ನಾಟಕದ ವಿಷಯಕ್ಕೆ ಬರೋಣ ಸರ್. ಆಡಳಿತ ಪಕ್ಷ ಆಡಳಿತವನ್ನು ನಡೆಸ್ತಾ ಇದೆ, ಕಾಂಗ್ರೆಸ್ ಆಡಳಿತವನ್ನು ನಡೆಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು?
ನಾನು ನಾನು ಒಂದು ರೀತಿಯಲ್ಲಿ ನನಗೆ ಹೇಳಲಿಕ್ಕೂ ಮುಜುಗರ ಆಗುತ್ತೆ.
ಹಾಂ.
ಇವತ್ತು ಕಾಂಗ್ರೆಸ್ನ ನನ್ನ ಕಳೆದ ಎಪ್ಪತ್ತು ವರ್ಷಗಳ ಇತಿಹಾಸದಲ್ಲಿ ಒಂದು ರಾಜ್ಯದಲ್ಲಿ ಇಂಥ ಒಂದು ಭ್ರಷ್ಟ ದುರಾಡಳಿತ ನಡೆದದನ್ನು ನಾನು ನೋಡಿಲ್ಲ.
ಹ್ಞೂ ಹ್ಞೂ
ನಾನು ರಾಜಕಾರಣದಲ್ಲಿ ಸುಮಾರು ಮೂವತ್ತೈದು ವರ್ಷಗಳಿಂದ ಭಾರಿ ಸಕ್ರಿಯವಾಗಿದ್ದೇನೆ.
ಹ್ಞೂ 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 ಹ್ಞೂ
ಮೂವತ್ತು ವರ್ಷ ನಾನು ಇಪ್ಪತ್ತು ವರ್ಷ ಎಂ ಪಿ, ಹತ್ತು ವರ್ಷ ಎಮ್ ಎಲ್ ಎ ಆಗಿ, ಅದರ ಮಧ್ಯದಲ್ಲಿ ಮುಖ್ಯಮಂತ್ರಿ, ಕೇಂದ್ರ ಮಂತ್ರಿ ಎಲ್ಲ ಆಗಿ ನೋಡಿದ್ದೀನಿ.
ಹ್ಞೂ
ಇಂಥ ವರ್ಷ ಆಡಳಿತ ನೋಡಿಲ್ಲ.
ಹ್ಞೂ ಹ್ಞೂ
ದುರ್ದೈವ, ಅವರು ಬಂಗಾರದ ಬಟ್ಲಲ್ಲಿಟ್ಟು ಇಶ್ಯೂಗಳನ್ನು ಕೊಡ್ತಾ ಇದ್ದಾರೆ.
ಹ್ಞೂ
ಮೂಡ ಪ್ರಕರಣ, ವಾಲ್ಮೀಕಿ ಹಗರಣ, ವಕ್ಫ್ ಹಗರಣ, ನಿಮ್ಮ ಎಕ್ಸೈಸ್ ಏಳ್ನೂರು ಕೋಟಿದ್ದು, ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್.
ಹ್ಞೂ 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 ಹ್ಞೂ
ಆದರೆ ವಿರೋಧ ಪಕ್ಷವಾಗಿ ನಾವು ಅದನ್ನು ಜನರ ನಿರೀಕ್ಷೆ ಮಟ್ಟಕ್ಕೆ ಅದನ್ನು ಎನ್ಕ್ಯಾಶ್ ಮಾಡೋದ್ರಲ್ಲಿ ನಾವು ವಿಫಲರಾಗಿದ್ದೀವಿ.
ಹ್ಞೂ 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 ಹ್ಞೂ
ಅದೊಂದು ಮನಸ್ಸಿಗೆ ಬೇಜಾರಿದೆ. ನಾವು ನಮ್ಮ ಗುಂಪುಗಾರಿಕೆಗಳೇ ಇವತ್ತು ಹೈಲೈಟ್ ಆಗುವಂಥದ್ದೇ ಹೊರತು ನಮ್ಮ ಹೋರಾಟಗಳು ಹೈಲೈಟ್ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ವೆರಿ ಟ್ರೂ ಸರ್, ಇದೊಂಥರ ಕೋಲ್ ಕೊಟ್ಟು ಹೊಡೆಸ್ಕೊಂಡಂಗೆ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಹಾಂ
ನಾನು ಮಾಧ್ಯಮಕ್ಕೆ ಏನೇನೋ ಹೇಳ್ಬೋದು, ಆದರೆ ಸತ್ಯ ಸಂಗತಿ ಜನರಿಗೆ ಗೊತ್ತೇ ಇದೆ.
ಹ್ಞೂ ನಿಜ.
ಆದ ಕಾರಣ ನಾನು ಏನೋ ಹೇಳುವಂಥದ್ರಲ್ಲಿ ಅರ್ಥ ಇಲ್ಲ.
ಹ್ಞೂ
ನನ್ನ ಸಾಮಾನ್ಯ ಕಾರ್ಯಕರ್ತ ಇವತ್ತು ಕೂಡ ಬೇಜಾರು ಪಟ್ಕೊಳ್ತಾನೆ.
ಹ್ಞೂ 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 ಹ್ಞೂ
ನಾವು ಎಲ್ಲದಕ್ಕೂ ರೆಡಿಯಾಗಿದ್ದೀವಿ, ಆದರೆ ನಮ್ಮಲ್ಲಿರುವಂಥ ಈ ಸಣ್ಣ ಪುಟ್ಟ ಗುಂಪುಗಾರಿಕೆಗಳು, ದಿನನಿತ್ಯ ಮಾಧ್ಯಮದಲ್ಲಿ ಬರುತ್ತಾ ಇರುವಂಥ ವಿಚಾರಗಳು, ಇದೆಲ್ಲವೂ ಕೂಡ ನಮ್ಮ ಆ ಒಂದು ಪ್ರತಿಪಕ್ಷದ ಜವಾಬ್ದಾರಿ ಮಾಡಬೇಕಾದಂಥ ಕೆಲಸ ಕಾರ್ಯಗಳ ವೇಗವನ್ನು ಇದು ಕಟ್ ಮಾಡ್ತಾ ಇದೆ ಅಂತ ಹೇಳುವಂಥದ್ದು ಸಾಮಾನ್ಯ ಜನರಲ್ಲಿ, ಸಾಮಾನ್ಯ ಕಾರ್ಯಕರ್ತರಲ್ಲಿರುವಂಥ ಮನಸ್ಸಿನ ನೋವು.
ಹ್ಞೂ ಹೌದು ಹ್ಞೂ
ನಾನು ಎಲ್ಲೇ ಹೋಗಲಿ ಒಂದಷ್ಟು ಜನ ಬರ್ತಾರೆ.
ಹ್ಞೂ
ನಾನು ಬಸ್ ಸ್ಟ್ಯಾಂಡಿಗೆ ಹೋದರೂ ಕೂಡ ಒಂದು ರಿಕ್ಷಾ ಡ್ರೈವರ್ ಇಪ್ಪತ್ತೈದು ಜನ, ಸದಾನಂದ ಗೌಡರು ಒಂದು ಸೆಲ್ಫಿ, ಒಂದು ನಗೆ, ಅದು ಇದು ಅಂತೇಳಿ ಬರ್ತಾರೆ.
ಹೌದು ಹೌದು ಹೌದು
ಆದರೆ ಅವರು ಎಲ್ಲವನ್ನಾದ ಮೇಲೆ ಹೇಳ್ತಾರೆ, ಸರ್ ಸರಿ ಮಾಡಿ ಸರಿ ಅಲ್ಲ,
ಹೌದು
ಸರ್ ಸರಿ ಮಾಡಿ ಸರಿ ಅಲ್ಲ ಅಂತ ಹೇಳುವಂಥದ್ದನ್ನು ಹೇಳ್ತಾರೆ.
ಹ್ಞೂ ಹ್ಞೂ
ನಮ್ಮ ವ್ಯವಸ್ಥೆಗಳಲ್ಲಿ ಸರಿ ಮಾಡಲಿಕ್ಕೆ ಕರ್ನಾಟಕ ರಾಜ್ಯದಲ್ಲಿರುವಂಥ ನಾಯಕರಿಗೆ ಇದನ್ನು ಸರಿ ಮಾಡಲಿಕ್ಕೆ ಕಷ್ಟ. ಯಾಕಂತ ಹೇಳಿದರೆ ನಮ್ಮ ಯಾವ ಗುಂಪು ಮತ್ತೊಂದಿದೆ ಅವರೆಲ್ಲ ಭಾರಿ ದೊಡ್ಡ ನಾಯಕರುಗಳು.
ಹ್ಞೂ ಹೌದು, ಹಿರಿಯರೇ ಇದ್ದಾರೆ.
ಆದ ಕಾರಣ ಆದ ಕಾರಣ ಏನಾಗ್ತದೆ ಅಂತೇಳಿ ನಾವು ಏನೇ ಹೇಳಿದರೂ ಕೂಡ ಅದನ್ನು ಕೇಳುವಂಥ ಪರಿಸ್ಥಿತಿಯಲ್ಲಿ ರಾಜ್ಯದವರಿಲ್ಲ.
ಹ್ಞೂ ಹಾಂ.
ಅದಕ್ಕಾಗಿ ನಾನು ಕೇಂದ್ರದವರ ಮೇಲೆ ನನಗೆ ಕೋಪ.
ನೀವು ಸರ್ ಹಿಂದೆ ಕೂಡ ಹಿಂದೆ ಕೂಡ ನೀವು ಒಂದು ಮಾತನ್ನು ಹೇಳಿದ್ರಿ, ಶುದ್ಧೀಕರಣ ಆಗಬೇಕು ಅಂತ.
ಕೇಂದ್ರದವರು
ಪ್ರಕ್ರಿಯೆ ಏನಾದರೂ ನಡೀತಾ ಇದೆಯಾ?
ಯಾ ನಡೀತಾ ಇದೆ ಅಲ್ಲ. ಈಗ ನಾನು ಪ್ರಾರಂಭದಿಂದ ನಾನು ಎರಡು ಪತ್ರ ಬರೆದು ದೆಹಲಿಗೆ ಹೋದ್ದು, ಪ್ರಧಾನಮಂತ್ರಿ ಅವರನ್ನು ಭೇಟಿ ಮಾಡಿ, ಪಾರ್ಟಿ ಅಧ್ಯಕ್ಷರನ್ನು ಭೇಟಿ ಮಾಡಿ ಎಲ್ಲವನ್ನು ಹೇಳಿರುವಂಥದ್ದು ಈ ಶುದ್ಧೀಕರಣದ ಪ್ರಕ್ರಿಯೆ.
ಹೌದು ಹೌದು. ಹ್ಞೂ
ಶುದ್ಧೀಕರಣದ ಪ್ರಕ್ರಿಯೆ ಅಂತ ಹೇಳಿ ಎಲ್ಲೋ ಹೊರಗಡೆ ಬಾಯಿಗೆ ಬಂದಂಗೆ ಮಾತಾಡೋದು ಶುದ್ಧೀಕರಣದ ಪ್ರಕ್ರಿಯೆ ಅಲ್ಲ.
ಹ್ಞೂ ಹಾಂ
ಆಂತರಿಕವಾಗಿ ಅಂತಃಕರಣ ಸಾಕ್ಷಿಯಾಗಿ ಇದನ್ನು ಹೇಗೆ ನಿಭಾಯಿಸಬಹುದು ಅಂತ ಹೇಳುವಂಥ ಸಲಹೆ ಸೂಚನೆಗಳನ್ನು ನಮ್ಮ ಪಕ್ಷದ ಹಿರಿಯರಿಗೆ, ವರಿಷ್ಠರಿಗೆ, ಈಗ ಜವಾಬ್ದಾರಿಯಲ್ಲಿದ್ದವರಿಗೆ ಕೊಡುವುದೇ ಅದೊಂದು ಶುದ್ಧೀಕರಣದ ಒಂದು ಭಾಗ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ.
ಹಾಂ ಹಾಂ
ವಿಜಯೇಂದ್ರ ನನ್ನಲ್ಲಿ ಅಧ್ಯಕ್ಷರಾದ ಮೇಲೆ ಕೂಡ ಮೂರು ನಾಲ್ಕು ಬಾರಿ ಬಂದಾರೆ.
ಹಾಂ
ಬಂದಾಗೆಲ್ಲ ನಾನು ಅವರಿಗೆ ಯಾವತ್ತು ನೀವು ಭಾರಿ ಅದು ಮಾಡಿದ್ದೀರಿ ಇದು ಮಾಡಿದ್ದೀರಿ ಅಂತ ಹೇಳಿಲ್ಲ.
ಹ್ಞೂ ಹ್ಞೂ
ನೀವು ಅದು ತಪ್ಪು ಮಾಡಿದ್ದೀರಿ, ಇದು ತಪ್ಪು ಮಾಡಿದ್ದೀರಿ, ಇದನ್ನು ರೆಕ್ಟಿಫೈ ಮಾಡುವಂಥ ಜವಾಬ್ದಾರಿ ನಿಮ್ಮಲ್ಲಿದೆ ಅಂತ ಹೇಳುವಂಥದ್ದು ನಾನು ಅವರಿಗೆ ಹೇಳಿದ್ದೀನಿ.
ಹ್ಞೂ ಹ್ಞೂ ನೆನಪು ಮಾಡ್ತಾಯಿದ್ರಿ.
ನಾನು ಅದು ನನ್ನ ಜವಾಬ್ದಾರಿ, ಅದು ಶುದ್ಧೀಕರಣದ ಒಂದು ಭಾಗ.
ಹ್ಞೂ ಓಕೆ ಹಾಂ
ಆ ಇನ್ನೊಂದು ಭಾಗ ಕೇಂದ್ರದ ವರಿಷ್ಠರು ಇಲ್ಲಿ ಬಂದು ಇದನ್ನೆಲ್ಲ ಸರಿ ಮಾಡುವಂಥದ್ದು, ಅದು ಶುದ್ಧೀಕರಣದ ಎರಡನೇ ಭಾಗ.
ಹ್ಞೂ ಹಾಂ
ಮೂರನೇದಾಗಿ ಪಕ್ಷದ ಅಶಿಸ್ತು ಉಂಟಲ್ಲ, ಅದನ್ನು ಅತ್ಯಂತ ವೇಗವಾಗಿ ಅದನ್ನು ಕಟ್ ಮಾಡುವಂಥದ್ದು ಅದು ಶುದ್ಧೀಕರಣದ ಮೂರನೇ ಭಾಗ.
ಹೌದು, ಹ್ಞೂ
ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ, ನಾನು ಕಳೆದ ಕೋರ್ ಕಮಿಟಿಯಲ್ಲಿ ಭಾರಿ ನೇರವಾಗಿ ಅಶಿಸ್ತಿನ ಬಗ್ಗೆ ಮಾತಾಡಿದ್ದೀನಿ.
ಹ್ಞೂ ಹ್ಞೂ
ನನ್ನ ಕೋರ್ ಕಮಿಟಿಯಿಂದ ಆಶ್ವಾಸನೆ ಕೊಟ್ಟರು ನಮಗೆ, ಎರಡು ಜನ ಎಮ್ ಎಲ್ ಎಗಳು ಭಾರತೀಯ ಜನತಾ ಪಾರ್ಟಿಯಿಂದ ಚುನಾಯಿತರಾದವರು ಇವತ್ತು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾರೆ, ಅವರನ್ನು ಫಸ್ಟ್ ಹೊರಗೆ ಹಾಕಿ ಅಂತ ಹೇಳಿದ್ದಕ್ಕೆ ಒಂದು ಹತ್ತು ಹದಿನೈದು ದಿನದಲ್ಲಿ ಮೊನ್ನೆ ಕೋರ್ ಕಮಿಟಿಯಲ್ಲಿ ಅದೇ ವಿಚಾರ ಗಲಾಟೆ ಆಯಿತು.
ಹ್ಞೂ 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 ಹ್ಞೂ
ಯಾಕೆ ಏನಾಯಿತು ಹೇಳಿ, ಯಾಕೆ ಇನ್ನೂ ತಗೊಳ್ಳಿಲ್ಲ ಅಂತ ಹೇಳಿ ಹೇಳುವಂತನ್ನು ನಾನು ಕೇಳಿದ್ದೇನೆ.
ಹ್ಞೂ
ಶಿಸ್ತು ಸಮಿತಿಯಿಂದ ನೋಟಿಸ್ ಕೊಟ್ಟು ಎಷ್ಟು ದಿವಸ ಆಯಿತು, ಶಿಸ್ತು ಸಮಿತಿ ಎದುರು ಅವರು ಹೋಗಿ ಹಾಜರಾದರು, ಏನು ಇದರ ವಿಚಾರ ಅಂತ ಹೇಳುವಂಥದ್ದನ್ನು ಏನು ಹೇಳಲಿಲ್ಲ.
ಹ್ಞೂ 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 ಹ್ಞೂ
ಗ್ರೌಂಡ್ ರಿಯಾಲಿಟಿಯ ಬಗ್ಗೆ ಒಂದು ಕೋರ್ ಕಮಿಟಿ ಒಂದು ವರದಿಗಳನ್ನು ಕೊಡಬೇಕಾದಂಥ ಅವಶ್ಯಕತೆಗಳಿದೆ ಅಂತ ಹೇಳುವಂಥದ್ದನ್ನು ಹೇಳಿದೆ.
ಹ್ಞೂ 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 ರೈಟ್
ನಾನು ಇದನ್ನೆಲ್ಲವನ್ನು ಶುದ್ಧೀಕರಣದ ಒಂದು ಭಾಗ ಅಂತ ಹೇಳಿದರೆ, ಪಕ್ಷದಲ್ಲಿ ಇದ್ದುಕೊಂಡು ಸ್ವಾರ್ಥ ಸಾಧನೆಗೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾರಲ್ಲ ಅವರ ಬಗ್ಗೆ ಅದನ್ನೆಲ್ಲ ಮಾಧ್ಯಮಕ್ಕೆ ಹೇಳಲಿಕ್ಕಾಗುವುದಿಲ್ಲ.
ಹ್ಞೂ ಹ್ಞೂ ಕರೆಕ್ಟ್,
ಅದನ್ನೆಲ್ಲವನ್ನು ಕೂಡ ನಾನು ಮೊನ್ನೆ ಪ್ರಸ್ತಾಪ ಮಾಡಿದ್ದೀನಿ.
Right sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.